Advance happy birthday sir, first time Raju sir. ತುಂಬ ನಗಿಸಿದಿರಿ ನಮ್ಮನ್ನು. ಹೊಸ ತಂಡ ಮಂಡಿ ಮನೆ ಟ್ಯಾಕೀಸ್ ಕರೆ ಬರುತ್ತೆ, ಚಂಗಾಪುರ್ ಕರೆ ಮಾಡ್ತಾರೆ. ಭಾಳ ತೂಕದ ಮನುಷ್ಯ ಅವರು, ಭಾಳ ಲೆಕ್ಕಾಚಾರದ ಮನುಷ್ಯ. ನೋಡಿ, ಪ್ರತಿಯೊಂದಕ್ಕೂ ಲೆಕ್ಕ ಹೇಳ್ತಾ ಇರ್ತಾರೆ ಅವರು. ಎರಡು ನಿಮಿಷ ಮಾತಾಡಬೇಕು ನೀವು. ಯಾವತ್ತು ಲೇಡಿ ಆಂಕರ್ ಯಾರೂ ಸಿಕ್ಲಿಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೆ. ಎಲ್ಲ ಬಜೆಟನ್ನು ಕಂಟ್ರೋಲ್ ಮಾಡುವಂಥ ರೀತಿ ಅವರು, ಅಂದರೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರಬೇಕು ಅನ್ನೋದನ್ನು ಭಾಳ ಲೆಕ್ಕಾಚಾರ, ತೂಕ ಅಷ್ಟು. ಲೋ ಬಜೆಟ್ ಸಿನಿಮಾ ಅಂತಾರೆ sir, low budget low budget ಅಲ್ವಾ ಅಂತ ಕೇಳ್ತೀನಿ ನಾನು. ಅಂದರೆ ಭಾಳ ಸಿನಿಮಾನ ಭಾಳ ಅರ್ಥ ಮಾಡಿಕೊಂಡು ನನ್ನ ನಂಬ್ಕೊಂಡು ಬಂದಂಥ ನಿರ್ಮಾಪಕರಿಗೆ ಯಾರಿಗೂ ಸಮಸ್ಯೆ ಆಗಬಾರ್ದು, ಜೊತೆಗೆ ಪ್ರೇಕ್ಷಕರಿಗೂ ಕೂಡ ಆಶಾಭಂಗ ಆಗಬಾರ್ದು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಒಬ್ಬ ಆ ರೀತಿ ವ್ಯಕ್ತಿ ಇದ್ರೇ ಸಿನಿಮಾ ಭಾಳ ಅದ್ಭುತವಾಗಿ ನಡೆಯೋದು. ನನ್ನ ವೈಯಕ್ತಿಕ ಎಕ್ಸ್ಪೀರಿಯನ್ಸ್, ನನ್ನ ಪ್ರೊಡಕ್ಷನಲ್ಲೂ ಕೂಡ ನಿಮ್ಮಂಥವ್ರೊಬ್ಬರು ಇಟ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದೀನಿ sir. Sir thank you very much. ಒಳ್ಳೆ ಸಬ್ಜೆಕ್ಟು. ಸುಮಂತ್ ಗೌಡ್ರು ನೋಡೋದಕ್ಕೆ ಅವರೇ ಹೀರೋ ಥರ ಇದ್ದಾರೆ, ಭಾಳ ಭಾಳ ಚೆನ್ನಾಗಿದ್ದಾರೆ. ಅವ್ರು ನನಗೆ ಗೊತ್ತು, ನನಗೆ ಕಥೆಯನ್ನು ಭಾಳ ಚೆನ್ನಾಗಿ ನರೇಟ್ ಮಾಡಿದರು. ನನಗೆ ಭಾಳ ಇಷ್ಟ ಆಯಿತು. ನನ್ನ ಪಾತ್ರ ಭಾಳ ತೂಕದ ಪಾತ್ರ, ಅಂದರೆ ಭಾರತದಲ್ಲ, ಭಾಳ ಭಾಳ ವಿಶೇಷವಾಗಿರುವಂಥ ಪಾತ್ರ. ನಾನು ಕತೆ ಹೇಳಿ ಒಂದು ಬರೋದಲ್ವ, ನನ್ನನ್ನು ಬಿಟ್ಟರೆ ಈ ಪಾತ್ರ ಯಾರು ತೂಕ ಬರರು ಅಂತ ಕೇಳಿದಾಗ ಸದ್ಯಕ್ಕೆ ಯಾರು ಇರಲಿಲ್ಲ ಅನಿಸುತ್ತೆ. ನನಗೋಸ್ಕರನೇ ಟ್ರೈಲರ್ ಟ್ರೈಲರ್ ಮೇಡ್ ಕ್ಯಾರೆಕ್ಟರ್ ನನಗೋಸ್ಕರ. ಈಗಿನ ಗೆಟಪ್ನೆಲ್ಲ ಬಳಸ್ಕೊಂಡು ಒಂದು ಲಾಯರ್ ಪಾತ್ರದಲ್ಲಿ ಕಾಣಿಸ್ಕೋತೀನಿ. ನ್ಯಾಯ ಕೊಡ್ತೀರಾ ಕೊಡಲ್ವಾ, ಲಾ ಓದಿ ಲಾಯರ್ ಆಗಿರುವಂಥ ಪಾತ್ರ. ತುಂಬ ಜನ ಲಾಯರ್ ಲಾ ಮಾಡದೆ ಲಾಯರ್ ಹತ್ರ ಓಡಾಡ್ತಾರೆ. ಲಾ ಮಾಡಿ ಲಾಯರ್ ಆಗುವಂಥ ಪಾತ್ರ ಲಕ್ಷ್ಮೀಪತಿ ಅನ್ನೋ ಒಂದು ಪಾತ್ರ, ವಿಶೇಷವಾದ ಪಾತ್ರ. ನನ್ನ ಗೆಳೆಯರು, ಆತ್ಮೀಯ ಗೆಳೆಯರು, ಬಂಟಿ ಮೂಲಕ ಬಹಳ ಆತ್ಮೀಯರಾದಂಥವ್ರು ಉದಯರು ನಮ್ಮ ಆತ್ಮೀಯರು. ಅವ್ರ ಮೂಲಕ ಈ ತಂಡ ನನಗೆ ಪರಿಚಯ ಆಗುತ್ತೆ. ಗುರುವಣ್ಣ, ಗುರು ನನಗೆ is very close friend. ನನಗೆ ನಾನು ರಾಗ ಸಿನಿಮಾ ಮಾಡುವಾಗೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಹಾಗಾಗಿ ಹೊಸ ಪ್ರೊಡಕ್ಷನ್ ಅಂತ ಹೇಳಿದ ತಕ್ಷಣ ಒಬ್ಬ ನಿರ್ಮಾಪಕನಾಗಿ ಕಲಾವಿದನಾಗಿ ಯಾರ ಜೊತೆ ನಿಂತ್ಕೋಬೇಕು ನನ್ನ ಆಸೆ ತುಡಿತ. ಹಾಗಾಗಿ ಈ ತಂಡದ ಜೊತೆ ಇದ್ದೀನಿ, ಬಹಳ ಖುಷಿ ಅನಿಸ್ತಾ ಇದೆ ಈ ತಂಡದ ಜೊತೆ ನನಗಿರುವಂಥದ್ದು. ಆಮೇಲೆ ಸುಮಂತ್ ಗೌಡರು ಖಂಡಿತ ಆ, ಕನ್ನಡಕ್ಕೆ ಒಬ್ಬ ಪ್ರತಿಭಾವಂತ ನಿರ್ದೇಶಕರಾಗ್ತಾರೆ ಅನ್ನೋ ನಂಬಿಕೆ ಅವರ ಕತೆ ಹೇಳುವ ರೀತಿಯಲ್ಲಿ ನನಗೆ ಅನಿಸ್ತು. ಆಮೇಲೆ ಈ ತರ ಹೊಸ ಅಲೆ ಚಿತ್ರಗಳು, ನ್ಯೂ ಟ್ರೆಂಡ್ ಸೆಟ್ಟಿಂಗ್ ಮೂವಿ ಬರಬೇಕು. ಇಂಥ ಯುವಕರು ನಮ್ಮ ಕನ್ನಡ ಸಿನಿಮಾವನ್ನ ದಡವನ್ನ ದಾಟಿಸುವಂತ ಕೆಲಸ ಆಗಬೇಕು. ಈಗ ನಿಂತು ನೀರಾಗ್ಬಿಟ್ಟಿದೆ ಚಿತ್ರರಂಗ. ಹೋದ ವರ್ಷ ನೋಡಿದೀವಿ ನಾವು, ಈ ವರ್ಷ ನೋಡಿದೀವಿ ಸಾಲು ಸಾಲು ಚಿತ್ರಗಳ ಸೋಲು, ಯಶಸ್ವಿ ಕಾಣದೇ ಇರುವಂಥದ್ದು. ಎರಡು ಮೂರು ಸಿನಿಮಾಗಳು ಮಾತ್ರ ಗೆದ್ದಿದೆ. ಬರುವ ವರ್ಷ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು ಬಹಳ ಯಶಸ್ವಿ ವರ್ಷ ಆಗುತ್ತೆ. ಸುಮಂತ್ ಗೌಡ್ರ ಹತ್ರ ಒಳ್ಳೊಳ್ಳೆ ನಿರ್ದೇಶಕರು ಬರ್ತಾರೆ, ಮಂಡಿ ಮನೆ ಅಂತ ಒಳ್ಳೆ ಪ್ರೊಡಕ್ಷನ್ ಹೌಸ್ ಬರುತ್ತೆ, ನಮ್ಮಂಥ ಕಲಾವಿದರಿಗೆ ಬೇಕಾದಷ್ಟು ಕೆಲಸ ಸಿಗುತ್ತೆ ಅನ್ನೋ ಆಶಾಭಾವನೆಯಲ್ಲಿ ಇದ್ದೀವಿ. ಖಂಡಿತ ಈ ಸಿನಿಮಾ ನಿರಾಶೆ ಮಾಡಲ್ಲ, ಅಷ್ಟು ಟೈಟ್ ಸ್ಕ್ರಿಪ್ಟ್ ಇದೆ, ಬಹಳ ಖುಷಿ ಅನಿಸ್ತದೆ. ಸ್ಟಾರ್ಟ್ಅಪ್ ಕಾಮಿಡಿಯನ್ ಮೇಲೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ನಾನು ಎಕ್ಸೈಟ್ ಆದೆ. ನಾನು ನನ್ನ ಸ್ಟಾರ್ಟ್ ನನ್ನ ಕ್ಯಾರಿಯರ್ ಸ್ಟಾರ್ಟ್ ಮಾಡಿದ್ದು ಸಾವಿರದ ತೊಂಬತ್ತೆಂಟು ಇಸ್ವಿಯಲ್ಲಿ ಶೇಖರ್ ಸುಮನ್ ಆ ಶೋನ ನೋಡಿ ಎಕ್ಸೈಟ್ ಆಗಿ ನಾನು ಅವತ್ತು ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಶೋಗಳನ್ನು ನಾನು ಮಾಡಿದ್ದೆ. ಅದೆಲ್ಲ ನನಗೆ ನೆನಪು ಬಂತು. ಈಗ ನಾವೀಗ ಸ್ಪೈಡರ್ ಮ್ಯಾನಿಗೆ ವೆಬ್ ಇಲ್ದಿದೆ ಹೆಂಗಾಗಿದ್ದೀವಿ, ಕಾಮಿಡಿ ಇಲ್ಲ ನಮ್ಮ ಹತ್ರ, ಈಗ ಬರೀ ಟೆನ್ಷನ್ನು. ಭಾಳ ಕಷ್ಟದ ಕೆಲಸ ಕಾಮಿಡಿ ಮಾಡಿಸುವಂಥ ಕೆಲಸ, ಭಾಳ ಕಷ್ಟದ ಕೆಲಸ. I can understand. ನೀವು ಕಾಮಿಡಿ ಕಾಮಿಡಿ ನೋಡೋಕ್ಕೆ ಅಂತ ಟಿಕೆಟ್ ಕೊಟ್ಟು ಬಂದಾಗ ನಗ್ತೀವಿ ನಾವು, ಸುಮ್ಮನೆ ಬಂದಾಗ ಕಾಮಿಡಿ ಮಾಡಿದಾಗ ಯಾರು ನಗೋದಿಲ್ಲ. ಭಾಳ ಕಷ್ಟದ ಕೆಲಸ. You are doing a wonderful job. ನಿಮ್ಮ ಬಗ್ಗೆ ಸಿನಿಮಾ ಆಗ್ತಾ ಇದೆ, ನಮ್ಮ ಬಗ್ಗೆ ಸಿನಿಮಾ ಆಗ್ತಾ ಇದೆ. ಆ, ಒಳ್ಳೇದಾಗುತ್ತೆ ನಂಬಿಕೆ ನನಗಿದೆ. ಎಲ್ರಿಗೂ ಒಳ್ಳೇದಾಗಲಿ. All the very best. Thank you very much sir. Thank you.
So ಗುರು ಸರ್ಗೆ ಹೋಗಿ ಫಸ್ಟು ಕತೆ ಹೇಳಿದಾಗ ಅವರು ಫಸ್ಟ್ ಟೈಮೇ ಓಕೆ ಆಯಿತು. ನಾನೇ ಪ್ರೊಡಕ್ಷನ್ ಮಾಡ್ತೀನಿ, ಶೂಟ್ ಶುರು ಮಾಡೋಣ ಅಂತ. Seventy five percent shoot complete ಆಗಿದೆ. ಈಗ next month we are done with shoot complete ಮುಗಿಸ್ಕೋತಾ ಇದೀವಿ. ಸೆವೆಂಟಿ ಫೈವಲ್ಲಿ ಕ್ಲೈಮ್ಯಾಕ್ಸ್ ಪೋರ್ಷನ್ ಒಂದು ಬಾಕಿ ಇದೆ. ಸೊ ಈಗ ಬೆಂಗಳೂರು ಸುತ್ತಮುತ್ತ ಶೂಟ್ ಮುಗಿಸ್ಕೊಂಡಿದ್ದೀವಿ. ನೆಕ್ಸ್ಟು ಸಾಂಗ್ಗೆ ಕಾಶ್ಮೀರ್ ಅಥವಾ ಲಡಾಖ್ಗೆ ಹೋಗೋ ಪ್ಲ್ಯಾನ್ ಇದೆ. ಅದು ಮುಗ್ದಿದ ತಕ್ಷಣ ನಮ್ಮದು ಸಿನಿಮಾ ರಿಲೀಸ್ಗೆ ರವಿ ಸರ್ ಹೇಳ್ದಂಗೆ we are planning on April or May. Sir, mister Jack ಬಂದು ಆ್ಯಕ್ಚುಲಿ ಜಾನಕಿರಾಮ್ ಹೀರೋ ಹೆಸರು ಜಾನಕಿರಾಮ್ ಸಿನಿಮಾದಲ್ಲಿ. ಯೂಶಲಿ ಸ್ಟ್ಯಾಂಡಪ್ ಕಾಮಿಡಿಯನ್ಸ್ ಅವ್ರದ್ದೊಂದು ಶಾರ್ಟ್ ಕಟ್ ಇಟ್ಕೋತಾರೆ. ಈಗ ಅಜಯ್ ರಾಥೋರ್ ಎ ಆರ್ ಎಕ್ಸಾಂಪಲ್ ಹೇಳಿದ್ದು. ಸೊ ಈ ಥರ mister Jack, so short and sweet ಆಗಿ ಅವನು ಮಿಸ್ಟರ್ ಜಾಕ್ ಅಂತ ಸ್ವ್ಯಾಗಲ್ಲಿ ಬಂದು ಹೇಳೋದು. ಸೊ ಅವನದು ಇದಿರುತ್ತೆ, ಲೈಕ್ ಒಂದು ನಮ್ದೊಂದು ಏನ್ ಹೇಳ್ತೀವಿ, ಒಂದು ಸರ್ ನೇಮು, ಒಂದು ಸ್ವೀಟ್ ನೇಮಲ್ಲಿ ಕರಿಬೇಕು ಅಂತ ಇರುತ್ತಲ್ಲ. ಸೊ ಈ ವಿಚಾರದಲ್ಲಿ ಮಿಸ್ಟರ್ ಜಾಕ್ ಅಂತ ಇಟ್ಕೊಂಡ್ವಿ. ಜಾನಕಿರಾಮ್ ಸಿನಿಮಾದಲ್ಲಿ ಹೆಸರು ಒಂದು. ಇಲ್ಲ, ಇದು ರೊಮ್ಯಾಂಟಿಕ್ ಕಾಮಿಡಿ, ರಾಮ್ ಕಾಮ್, ಒಂದು ಡ್ರಾಮಾ ಸರ್, ಫ್ಯಾಮಿಲಿ ಡ್ರಾಮಾ ನಡೆಯುತ್ತೆ. ಸೊ ಅದ್ರ ಮುಂಚೆ ಒಂದು ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿರ್ತಾನೆ ಹೀರೋ. ಅವ್ರ ಲೈಫ್ ಸ್ಟೈಲೇ. ಈಗ ನಮ್ ಕೆಲಸ ಒಂದಾದ್ರೆ ಹಾಬಿ ಒಂದಿರುತ್ತಲ್ಲ, ಸೊ ಹಾಬಿ ಅವ್ನು ಖುಷಿ ಕೊಡ್ತಾ ಇರೋದು, ಬೇರೆಯವ್ರ ಖುಷಿಲಿ ಖುಷಿ ಕಾಣ್ತಾ ಇರೋದು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗಿ. ಸೊ ಯೂಶಲ್ ಆಗಿ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ ಅವರು ವರ್ಕ್ ಮಾಡ್ತಾ ಇರ್ತಾರೆ, ಅವ್ರು ಪಾರ್ಟ್ ಟೈಮು ಅಥವಾ ಒಂದು ಹಾಬಿಯಾಗಿ ಖುಷಿಗೋಸ್ಕರ ಮಾಡ್ತಾ ಇದ್ದಾರೆ ಸ್ಟ್ಯಾಂಡ್ ಅಪ್ ಕಾಮಿಡಿ. ಕರೆಕ್ಟ್ ಅಲ್ಲ sir? Yes sir. Sir ಅದೇ ಫಾರ್ಮೆಟ್ ಇಲ್ಲ, ಒಂದು ರಾಮ್ ಕಾಮ್, ಒಂದು ರೊಮ್ಯಾಂಟಿಕ್ ಕಾಮಿಡಿ, ಇದ್ರ ಮಧ್ಯೆ ಒಂದು ಎಮೋಷನಲ್. ಇಲ್ಲ ಸರ್, ಇದು ಬೇರೆ ಜಾನರ್, ಕಂಪ್ಲೀಟ್ ಬೇರೆ ಪ್ಯಾಟರ್ನ್. ಗುರು ಸರ್ನ ಬೇರೆ ತರ ತೋರಿಸ್ಬೇಕು ಅಂತ ನಾನು ಫಸ್ಟ್ ಟೈಮ್ ಕತೆ ಬೇರೆ ಮಾಡ್ಕೊಂಡಿದ್ದೀನಿ ಸರ್. ಸರ್ ಸಾಂಗ್ಸ್ ನಾಲ್ಕು ಸಾಂಗ್ಸ್, ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾತಾಡ್ತಾರೆ,
ನವೀನ್ ಸಾಂಗ್ಸ್ ಬಗ್ಗೆ ಕೇಳೋಕ್ಕೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ.
ಮ್ಯೂಸಿಕ್ ಡೈರೆಕ್ಟರ್ ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ
ಸಿನಿಮಾ ನಿರ್ದೇಶಕರನ್ನ ಏನಾದರೂ ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು.
ಸರ್.
ಸರ್ ಸ್ಟಾರ್ಟ್ ಈಗ ಆರ್ಟಿಸ್ಟ್ ಬಳಗದಲ್ಲಿ ನಾನು ಆ್ಯಕ್ಚುಲಿ ಹೇಳ್ಬೇಕು ಅನ್ಕೊಂಡೆ, ಧರ್ಮಣ್ಣ ಕಡೂರ್ ಅವ್ರು ಮಾಡ್ತಾ ಇದ್ದಾರೆ, ಮಿತ್ರ ಸರ್ ಮಾಡ್ತಾ ಇದ್ದಾರೆ, ಮತ್ತೆ ಗೋಪಾಲ್ ದೇಶಪಾಂಡೆ ಅವ್ರು ಮಾಡ್ತಾ ಇದ್ದಾರೆ, ಹೀರೋಯಿನ್ ಆಗಿ ತಪಸ್ವಿನಿ ಪೂಣಚ್ಚ ಅವರು, ಹಾಗೆ ಅನಂತ್ ಅವ್ರು ಮಾಡ್ತಾ ಇದ್ದಾರೆ, ಸುಷ್ಮಿತಾ ಅವರು, ಹಾಗೆ ತುಂಬಾ ಹಲವಾರು ಜನ. ನಮ್ಮ ಗಿರಿಯಣ್ಣ ಗಿರಿಯಣ್ಣ ಅವರು ಅವರು ಮಾಡಿದ್ದಾರೆ ಆಲ್ರೆಡಿ, ಶೂಟ್ ಮುಗ್ದಿದೆ ಅವ್ರದ್ದು. ಗೋ ಗೋಪಾಲ್ ದೇಶಪಾಂಡೆ ಆಯ್ತು ಸರ್. ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ನ ಅದೇ ಶೂಟ್ ಮಾಡ್ತಾ ಇದ್ದೀನಿ ಸರ್, ಅವರು ಇರ್ತಾರೆ. ಕಾರ್ತಿಕ್ ಪತ್ತರ್ ಅವ್ರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಸರ್. ಅದನ್ನೇ ಸರ್, ಸಿನಿಮಾ ಮುಗಿದ ಮೇಲೆ ತೋರ್ಸೋಣ ಅಂತ, ಸಿನಿಮಾ ಶೂಟ್ ಎಲ್ಲ ಆದ್ಮೇಲೆ ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗುತ್ತೆ ವಿಚಾರ ಏನು ಹೇಳ್ತಾ ಇದ್ದೀನಿ ಅಂತ. ಬರೀ ಸ್ಟ್ಯಾಂಡ್ ಅಪ್ ಕಾಮಿಡಿ ವಿಚಾರನೇ ಇಲ್ಲ, ನಾನು ಹೇಳ್ದಂಗೆ ಒಂದು ರೊಮ್ಯಾನ್ಸ್ ಇರುತ್ತೆ, ಒಂದು ಫನ್ ಇರುತ್ತೆ, ಒಂದು ಎಮೋಷನ್ನು, ಒಂದು ಅಳಿಸೋದು. ಸೊ ಇದೆಲ್ಲ ಕಂಪ್ಲೀಟ್ ಒಂದು ಪ್ಯಾಕ್ಡ್ ಮೂವಿ ಅಂತ ಹೇಳ್ಬೋದು ಸರ್.
ಸಿನಿಮಾಗಳು ಮಾಡ್ತಾ ಇರ್ರಿ ನೀವು ಅಂತ ನಾನು ಕೇಳ್ತೀನಿ. ಈ ನಮ್ಮ ಜಾಕ್ ಸಿನಿಮಾನಲ್ಲಿ ಒಟ್ಟು ನಾಲ್ಕು ಸಾಂಗ್ ಪ್ಲ್ಯಾನ್ ಮಾಡಿದ್ದೀವಿ. ಮೊದಲೇ ಒಂದು ಹಾಡು ಟೈಟಲ್ ಸಾಂಗು, ಟೈಟಲ್ ಸಾಂಗ್ನ ನಾವು ಎಮ್ ಸಿ ಬಿಜು ಹತ್ರ ಮಾ ಹಾಡಿಸಿದ್ದೀವಿ. ಅದಾದ ನಂತರ ಒಂದು ಮೆಲೋಡಿ ಸಾಂಗ್ ಬರುತ್ತೆ. ಸೊ ಮೆಲೋಡಿ ಸಾಂಗ್ ಆದಮೇಲೆ ಎರಡು ಮೆಲೋಡಿ ಸಾಂಗ್ ಬರುತ್ತೆ, ಒಂದು ಪ್ಯಾಥೋ ಸಾಂಗ್ ಬರುತ್ತೆ. ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಯಾರ ಹತ್ರ ಹಾಡಿಸ್ಬೇಕು ಅಂತ. ಹಾಗೆ ಒಂದು ಜಯಂತ್ ಕಾಯ್ ಕಾಯ್ಕಿಣಿಯವ್ರ ಹತ್ರ ಬರ್ಸಿದ್ದೀವಿ. ಹಾಗೆ ಒಂದು ಪ ಪ್ರಮೋದ್ ಮರವಂತೆ ಅವ್ರು ಬರ್ದಿದ್ದಾರೆ ಹಾಡುಗಳನ್ನ. ಸೊ ಹಾಂ ಲೈನ್ ಹಾಂ ಅದು ನನಗೂ ಜ್ಞಾಪಕ ಇಲ್ಲ ಸರ್, ಜ್ಞಾಪಕ ಇಲ್ಲ. ಸೊ ಹೀಗೆ ಮುಂಚಿನ ಥರನೇ ತಮ್ಮ ಒಂದು ಸಪೋರ್ಟ್ ನಮ್ಮ ಮೇಲೆ ಇರಲಿ, ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್. ಧನ್ಯವಾದಗಳು.
ಮಿಕ್ಸ್ಚರ್ ಆಫ್ ಎಮೋಷನ್ ಇದು. ಮಿಕ್ಸ್ಚರ್ ಆಫ್ ಎಮೋಷನ್ ಅಂದರೆ ನಗು ಅಂದರೆ ಬರೀ ನಗು, ಅಳು ಅಂದರೆ ಅಳು ಅಂತಲ್ಲ. ಟೆಂಪೋ ಚೆನ್ನಾಗಿ ಯೂಸ್ ಮಾಡಿದ್ದೀವಿ ನಾವು. ರೈಟಿಂಗಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಬರ್ದಿರೋದ್ರಿಂದ ಎಡಿಟಿಂಗಲ್ಲಿ ನನಗೆ ಈಸ್ ಆಯಿತು. ಅಂದರೆ ಒಂದು ಪಾಯಿಂಟಲ್ಲಿ ನಗ್ತೀವಿ, ಒಂದು ಪಾಯಿಂಟಲ್ಲಿ ನಾವೇ ಸ್ವಲ್ಪ ಸ್ಯಾಡ್ ಆಗ್ತೀವಿ, ಒಂದು ಪಾಯಿಂಟಲ್ಲಿ ನಾವೇ ಚೀರಪ್ ಆಗ್ತೀವಿ, ಮತ್ತು ಲಾಸ್ಟಲ್ಲಿ ಒಂದು ಮೆಸೇಜ್ ಇದೆ. ಎಲ್ಲೂ ನಿಮಗೆ ಬೋರ್ ಹೊಡ್ಸಲ್ಲ. ಈಗ ಏನಂದರೆ ಈಗ ಬರೋ ಸಿನಿಮಾ ಎಲ್ಲ ಆಡಿಯನ್ಸು ಕಮರ್ಷಿಯಲ್ ಇಲ್ಲದೆ ಕಂಟೆಂಟು, ಕಮರ್ಷಿಯಲ್ ಜೊತೆ ಕಂಟೆಂಟ್ ಬೇಕು ಅಂತಾರೆ. ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಒಳ್ಳೆ ಕಂಟೆಂಟು ಇದೆ. ಆಮೇಲೆ ಮಾಡಿರೋ ಪಾತ್ರನೂ ಅಷ್ಟೇ, it's not A routine. ಸುಮ್ಮನೆ ಒಬ್ಬ ಹೀರೋ ಬಂದ ಒಂದು ಸಾಂಗ್ ಡ್ಯಾನ್ಸ್ ಮಾಡ್ದ ಅಂತಲ್ಲ, ಅವ್ರ ಕ್ಯಾರೆಕ್ಟರ್ ತುಂಬ ನೀಟಾಗಿ ಕ್ರಾಫ್ಟ್ ಮಾಡಿದ್ದಾರೆ ಡೈರೆಕ್ಟರ್ ಆ್ಯಕ್ಚುಲಿ. ಅದನ್ನ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಸೊ ನಾನು ಒಬ್ಬನೇ ಅಲ್ಲ ಪ್ರೊಡ್ಯೂಸರ್, ನನ್ನ ಜೊತೆ ಇನ್ನೊಂದು ಮೂರ್ನಾಲ್ಕು ಜನ ಇದ್ದಾರೆ. ಸೊ ನಾನು, ಮಹೇಶ್, ಆಮೇಲೆ ರವೀನಾ and Rahul, and of course Guru Nandan himself is also the producer. So this production, ಈ company was because of Guru Nandan's effort ಆಗಿದ್ದು. ಸೊ ಎಲ್ಲರಿಗೂ ಸುಸ್ವಾಗತ ಈ ಇವೆಂಟ್ಗೆ.
So thanks for coming, especially holiday season ಬೇರೆ ಟೈಮ್ ಮಾಡ್ಕೊಂಡು ಬಂದಿದ್ದೀರಾ, ನಿಜವಾಗ್ಲೂ ಗ್ರೇಟ್ಫುಲ್ ಫಾರ್ that. And ಅದೇ ಇದುವರೆಗೆ ನಮ್ಮದು ಒಂದು ಸೆವೆಂಟಿ ಪರ್ಸೆಂಟ್ ಶೂಟಿಂಗ್ ಮುಗ್ದಿದೆ. So the last schedule January ಸಿಕ್ಸ್ತಿಂದ ಶುರು ಆಗ್ತಾ ಇದೆ. So we are finishing the shooting by end of Jan, and release ಅಂದ್ಕೊಂಡಿರೋದು ನಾವು ಜೂನ್ ಜುಲೈನಲ್ಲಿ. That is what we have thought the releases. And again, thank you once again, and please enjoy the event, and I'll keep this short. Yeah, thank you.